ರಾಜ್ಯದಲ್ಲಿ ಕಳೆದ ಕೆಲ ದಿನಗಳಿಂದ ಬೆಂಗಳೂರು, ಕೋಲಾರ, ತುಮಕೂರು, ಮೈಸೂರು, ದಕ್ಷಿಣ ಕನ್ನಡ, ಕೊಡಗು ಸೇರಿದಂತೆ ಕೆಲವು ಜಿಲ್ಲೆಗಳಲ್ಲಿ ಉತ್ತಮ ಮಳೆಯಾಗುತ್ತಿದ್ದು ಜನರು ನಿಟ್ಟುಸಿರು ಬಿಡುವಂತಾಗಿದೆ. ಇತ್ತ ಉತ್ತರ ಕರ್ನಾಟಕದ ಜನರು ಬಿಸಿಲಿನ ಹೊಡೆತಕ್ಕೆ ತತ್ತರಿಸಿ ಹೋಗಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಸೂರ್ಯನ ಪ್ರಖರತೆ ಜನರನ್ನು ಕಾಡತೊಡಗಿದೆ. ಇದರಿಂದಾಗಿ ಹವಾಮಾನ ಇಲಾಖೆಯು ವೃದ್ಧರು, ರೋಗಿಗಳು, ಚಿಕ್ಕ ಮಕ್ಕಳು ಈ ಹೊತ್ತಿನಲ್ಲಿ ಬಹಳ ಹೊತ್ತು ಬಿಸಿಲಿನಲ್ಲಿ ಇರದಂತೆ ಎಚ್ಚರಿಕೆಯನ್ನು ಈಗಾಗಲೇ ನೀಡಿದೆ. ಇನ್ನು ರೈತರ ಸಂಕಷ್ಟ ಹೇಳತೀರದು. ಅನೇಕ ರೈತರ ಬೋರ್ವೆಲ್ಗಳು ಕೈಕೊಟ್ಟಿದ್ದರಿಂದ ಸುಮಾರು ನಾಲ್ಕೈದು ವರ್ಷದ ಅಡಿಕೆ ಗಿಡಗಳು ಸಹ ಒಣಗಿ ಹೋಗಿವೆ. ಈ ಗಿಡ ಬೆಳೆಸಲು ಲಕ್ಷಾಂತರ ರೂಪಾಯಿಗಳನ್ನು ರೈತರು ಖರ್ಚು ಮಾಡಿದ್ದಾರೆ. ಹೀಗಾಗಿ ಅನ್ನದಾತನ ಗೋಳು ಹೇಳತೀರದು. ಅಷ್ಟೇ ಅಲ್ಲದೆ ಇಲ್ಲಿಯವರೆಗೂ ಕೆಲ ಪ್ರದೇಶಗಳಲ್ಲಿ ಒಂದು ಹನಿಯೂ ಮಳೆ ಆಗಿಲ್ಲ. ಇದರಿಂದಾಗಿ ಬಿಸಿಲಿನ ಝಳ ಧಗೆಧಗೆಸುತ್ತಿದೆ. ಭರಣಿ ಮಳೆ ಆಗುತ್ತೆ ಅಂತ ಕಾಯುತ್ತಿದ್ದ ರೈತರಿಗೆ ಭರಣಿ ಮಳೆಯು ಇಲ್ಲಿಯವರೆಗೆ ಆಗದೇ ಇರುವುದು ರೈತರ ಆತಂಕಕ್ಕೆ ಕಾರಣವಾಗಿದೆ. ಹೀಗಾಗಿ ಉತ್ತಮ ಮಳೆ ಆಗದ ಹೊರತು ಉತ್ತರ ಕರ್ನಾಟಕದ ಬಿಸಿಲಿನ ಧಗೆಗೆ ಮುಕ್ತಿ ಇಲ್ಲ.